ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣಂತೆ.
ಸ್ಟಾರ್ಟ್ ಮ್ಯಾಲೆ ತಾಕನು.
ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ.
ಮಾಲ್ ಈಗ ಇಳಿದಿತ್ತು ನೋಡ್ರಿ.
ಹೇಳ ಕಲ್ಲ ಕೊಟ್ಟನ್ ಬಿಡು ಕಲ್ಲ. ಹೇಳು ವ್ಯಾಪಾರ ಹೇಳು. ಸೀದಾ ವ್ಯಾಪಾರ ಇದ್ರೆ ಹೇಳು. ಪಾಪ ಸಾರಿ ಖರ್ಚದಾವ.
ನಾವು ಏಳು ಅಲ್ಲ, ನಾವು 7.5 ಅಂದ್ವಿ.
ಕಲಪಣ್ಣ ಸೀದಾ ಕೇಳಿ, ಸೀದಾ ವ್ಯಾಪಾರ ಹೇಳು.
ನೀ ಸೀದಾ ವ್ಯಾಪಾರ ಹೇಳ, ಅದನ್ನೆಲ್ಲ ಬಿಟ್ಟು ವ್ಯಾಪಾರ ಬಾ. ನಾವು ಕೇಳಿ ಹೆಂಗ 200?
200 ಕಮ್ಮಿ ಕೊಡು. ಅಂದ್ರ 10,800 ಹಂಗ.
ಟೈಮ್ ನೋಡ್ರಿ 5:45, ಶನಿವಾರ
ದೊಡ್ಡ ದೊಡ್ಡ ಇದಕ್ಕೆ ಬೋಲ್ ಹಾಕಿದೆ. ಕೋಳಿ ವ್ಯಾಪಾರ 20 ಮರಿ ಕಿತ್ತೆ ಇಂಥ ಮರಿ ಹೋಗ್ತೀನಿ ನೀನು.
22 ತಾರೀಕು ಇವತ್ತು.
ಕೋಳಿ ಕೋಳಿ ಹಾಕಿದೆ ಕೇಳಿಗ.
ಇಂಥ ಸಣ್ಣ ಮರಿ ಸುಮ್ನೆ ಇರೋ ಮರೆ, ಹೋಗ್ಲಿ ವ್ಯಾಪಾರ ಮಾಡತ್ತ ಕಾಕೊಂಡ್ಬಿಟ್ಟಾಗ.
ಬರ್ರಿ ಬರ್ರಿ, ಕೇಳಿ ಕೇಳಿ.
ಸಣ್ಣ ಮರಿ
8,000ದಂಗ ಕೊಡ್ಬೇಕು. 8,000.
ದುಡಿ ಬೇಡ.
ಏಸ್ ಮರಿ?
20 ಮರಿ ಆಟ, 32 ಮರಿಯಾಗ. ಕೇಳಿ ಬಿಡು.
32 ಮರ್ಯಾಗ 20 ಮರಿ.
ಅಲ್ವಾ, ಇಂತ ದೊಡ್ಡ ದೊಡ್ಡ ಕಿತ್ಕೊಂಡ್.
32 ಮರಿ.
ಅದ್ರಾಗ ಸಣ್ಣನೂ ಅದಾವ, ದೊಡ್ಡನೂ ಅದಾವ.
ಏಟ್
ಇದು ದೊಡ್ಡ ಸೈಜ್ ಐತೆ.
10,800 ಹೇಳಿದೆ, 11,000 ಹೇಳಿದ್ದೆ.
ಬೇಡ ಬೇಡ, ಸೀದಾ ವ್ಯಾಪಾರ ಹೇಳ.
ನೋಟ್ ಅಂತ ಕೊಡೋಣ. ಹೋಗೋ ಮರೆ.
ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ಟೈಮ್
600 ಹಂಗ ಒಯ್ಯಂದೆ.
6:14.
ಕೇಳು ಒಂದ್ ಮಾತು.
ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರ ಆಗೈತೆ ನೋಡ್ರಿ ಇದು.
ಅಲ್ಲ
ಆಲ್ಮೋಸ್ಟ್ 12 ಮರಿ ಇದು. 12 ಮರಿದಾಗ 2 ಮರಿ ತೆಗೆದಿದ್ದಾರೆ.
ನಾವು ಇಲ್ಲ, ನಾವು
ಇವಾಗ 10 ಮರಿ ವ್ಯಾಪಾರ ಆಗೈತೆ ನೋಡ್ರಿ.
ನಮ್ಮ ತಲೆ ಬಂತಂದ್ರ
ಏ ಮುಗ್ದಿಲ್ಲ ಇನ್ನು?
ಅಲ್ಲೋ 200 ಹಂಗ ಹೇಳೈತಿ.
ಬರಲ್ಲ, 600 ಹಂಗ ಒಯ್ಯಂದೆ.
600 ಹಂಗ ಅಂದ್ರ ಒಂದ್ 300 ಲೆಕ್ಕ ಐತಿ.
ಎಷ್ಟು
ನೂರ ಬಟ್ಟಿ ವ್ಯಾಪಾರ ಹೋಯ್ತಾರ ಬೆಳಗ್ಗೆ ಬೆಳಗ್ಗೆ. ವಿಚಿತ್ರ ಇದ್ದಂಗ ಇದೆಯಲ್ಲೋ ನೀನು.
ಹಂಗಾರು ಕೊಟ್ಟು ನಾನು ನಕ್ಕೊಂತ ಕೊಡಕತ್ತೀನಿ. ನಾನು ಗಿಜ್ಗಿಜಿ 25 22 3 ಅನ್ಕೊಂತ ಬಂದೆ ನಾನು.
ದೂರ ಹೇಳಿಲ್ಲ ನಿನಗೆ ವ್ಯಾಪಾರ. ಓ 300 ಬಿಡು, 300 ಬಿಡು, 300 ಕೊಡ್ತ ಹೋಗು.
ಮೂರ ಬಟ್ ನಾನು 100 ಬಿಡ್ತೀನಿ, ನಾನು 100 ಬಿಡ್ತೀನಿ, 500.
ಏ ಬಿಡು ಮರೆ, ಹೋಗತ್ತಗ. ಏ ಇಲ್ಲಪ್ಪ, 1 ರೂಪಾಯಿ ಹೋಗಲ್ಲ.
ಇಲ್ಲ, ಮೂರ ಬಟ್ ಯಾವ ಹೇಳ್ತಲ್ಲ.
ತೆಗಿಯತ್ತಗ. ಮತ್ತೇನು 600 ವ್ಯಾಪಾರ ಬಂದ್ರೆ ಏನಪ್ಪ?
ನೀ ಸೀದಾ ಸೀದಾ ಕೇಳ್ಬೇಕು.
ಏ ಹೋಗೋ ಮರೆ, ಹೋಗೋದನ್ನ ತೆಗಿಯತ್ತಗ.
ಮರ್ಯಾನೆ ಇಲ್ಲನ,
ಎಲ್ಲ ಮುಗಿದು ಬಿಡ್ರಿ.
ಮರ್ಯಾನೆ ಇಲ್ಲನ.
ಏ ತೊಂಬರೆ.
ಮುಗ್ದಿದಾವ ಮರಿ? ಏ ಎಷ್ಟಕ್ಕೆ ಮುಗೀತು ಅನ್ನೋದು?
ಹಾ,
ಎಷ್ಟಕ್ಕೆ ಮುಗೀತು?
16,300 ಹಂಗೆ ಮುಗಿದು.
16,300.
300. ಏ ಅಣ್ಣ, ಮಾತು ಹೊಳ್ಳಿ ನೀನು ನಾಳೆಗೆಲ್ಲ ಇನ್ನೊಮ್ಮೆ ನಿನ್ನ ಮಕ ನೋಡಿದ್ರು ಬರುದಿಲ್ಲ ಇನ್ನೊಮ್ಮೆ ಮತ್ತೆ.
ಮೂರ ಬಟ್ ಯಾವಾರಿ?
ಮತ್ತೆ
ಇದು ಒಂದು ಮರಿ ಚೆನ್ನಾಗೈತೆ ನೋಡ್ರಿ, ಸಖತ್ತಾಗೈತಿ. ಅದು ಒಂದು ಚೆನ್ನಾಗೈತಿ.
ಅಣ್ಣ ಇದನ್ನ ತಗೋದನ್ನ
ಕರಿ ಕಣ್ಣ ಅದು ಒಂದು ಚೆನ್ನಾಗೈತಿ.
ಅಣ್ಣ, ಅಣ್ಣ ಈಗ ರೊಕ್ಕ ಬಂದತ್ತೆ, ನಾವು ಕೊಡ್ತೀವಿ, ನಾವು ರೊಕ್ಕ ಕೊಡ್ತೀವಿ, ನಿಂದೇನು ಬೇಡ ಅನ್ನಂಗಿಲ್ಲ.
ಅದನ್ನು ಚೆನ್ನಾಗೈತೆ ನೋಡ್ರಿ, ಕೊಂಬಿದೈತೆ. ಸೋಲ್ಡ್ ಔಟ.
ಅಲ್ಲ ಅಲ್ಲ, ನೀವು ಏನ್ರ ಮಾಡಿ
16,300. ಆಲ್ಮೋಸ್ಟ್ ನಿಮಗೆ 40 kg live weight ಬರುತ್ತೆ.
ಒಟ್ಟು ಚೆಲ್ಲಾಡ್ತೈತು.
40 kg, 40 kg live weight ನೋಡ್ರಿ. ನೋಡ್ರಿ, A1 quality, first quality ಮರಿ ಇದು.
ನಾನು ತೊಗೊಂಡ್ರೆ ಇದ ಲಾಟ್ನಾಗ ತೊಗೊತೀನಿ, ಯಾವಾಗಲೂ ತೊಗೊಂಡ್ರೆ ಇವ್ರದ ಲಾಟ್ನಾಗ ತೊಗೊತೀನಿ, ಇವರ ಮನುಷ್ಯ. ಯಾಕಂದರೆ ಇವ್ರು ತೊಗೊಂಬಂದಿರೋದು ಬರ್ತಾರ ಯಾವಾಗೂ amingad ಸಂತೆಯಲ್ಲಿ ಸೆಲೆಕ್ಷನ್ ಮರಿ ತೊಗೊಂಬಂದಿರ್ತಾರೆ. ಸೆಲೆಕ್ಷನ್ ಮರಿ, ಹೈಟ್ ಲೆಂತ್ ಜಂಪ್ ಇರೋವಂಥ ಮರಿ ತೊಗೊಂಡು ಬಂದಿರ್ತಾರೆ. ವ್ಯವಹಾರ ಒಂದು ಸ್ವಲ್ಪ ದುಬಾರಿ ಇರ್ತೈತಿ ಇವ್ರದ್ದು, ಆದ್ರೆ ಮರಿ ಮಾತ್ರ ಸಖತ್ತಾಗಿರ್ತೈತಿ. ಯಾವುದೋ ಮರಿ ಕಾಲಾಗ ಬೆಂಡಾಗಿರ್ಬೋದು, ತುಪ್ಪಳಾಗಿರ್ಬೋದು, ಆ ಥರ ಮರಿ ಇರೋದಿಲ್ಲ ಇವ್ರದ್ದು. ಇವರೊಬ್ಬರು ಬೆಂಗಳೂರದವ್ರು ತೊಗೊಂಡಿದಾರ. ಯಾರು ತೊಗೊಂಡಿದಾರ ಸೌಕರ? ಮುಂದೆ ಬರ್ರಿ ಅಣ್ಣ. ಅಣ್ಣ ಯಾವೂರು?
ಕೋಲಾರ.
ಕೋಲಾರ. ಕೋಲಾರದಲ್ಲಿ ಎಲ್ಲ ಅಣ್ಣ?
ಶ್ರೀನಿವಾಸಪುರ.
ಹಾಂ ಅಣ್ಣ. ಎಷ್ಟು ಮರಿ ತೊಗೊಂಡ್ರಿ?
33.
30? 33. ಏನು ವ್ಯಾಪಾರ ಹೇಳಿದ್ರಣ್ಣ ಅವರು?
10.5.
10.5 ಹೇಳಿದರು. ನೀವು ತೊಗೊಂಡಿದ್ದು 9200.
9200.
ಪರವಾಗಿಲ್ಲ, ಚೆನ್ನಾಗಿದೆ. ಇದರಲ್ಲಿ ಯಾವುದಾದ್ರೂ ಮರಿ ಬಿಟ್ಟಿದ್ದೀರಾ ಏನು ಫುಲ್ ಲಾಟಕ್ಕೆ ಲಾಟ ಎಬ್ಸಿದ್ದೀರಾ?
ಇಲ್ಲ, ಲಾಟಕ್ಕೆ ಲಾಟೆ ತಗೊಂಡಿರೋದು.
ಲಾಟಕ್ಕೆ ಲಾಟ ತೊಗೊಂಡಿದ್ದಾರೆ ನೋಡಿ. ಆಲ್ಮೋಸ್ಟ್ ನಿಮಗೆ 15 kg live weight easily ಬರುತ್ತೆ. ಸಖತ್ತಾಗಿದೆ ನೋಡಿ ಮರಿ. ಅವರೇ ತೊಗೊಂಡಿದ್ರು, ಪೊಲೀಸವರು ಅವರೇ ತೊಗೊಂಡಿದ್ದಾರೆ ನೋಡಿ.
ಇವತ್ತು ಮರಿ ಕಳ್ಸಿಲ್ಲ ಯಾರಿಗೂ ನೀವು?
ಅಣ್ಣ ಕಳಿಸ್ತಾ ಇದ್ದೀನಿ ಅಣ್ಣ, ಇನ್ನೂ ಟೈಮ್ ಇದೆ. ಸಖತ್ತಾಗೈತೆ ನೋಡಿ ಮರಿ. ಹಾಂ, ಅಂದ್ರೆ ಮರಿ ಚೆನ್ನಾಗಿದೆ ಅಣ್ಣ. ಈ ಮರಿ ನಿಮಗೆ ಬಜಾರ್ನಾಗ ಎಲ್ಲೂ ಸಿಗೋದಿಲ್ಲ ಈ ಥರ. ಹೈಟ್ ಎಲ್ಲ ಅಂತ ಮೇನ್ ಐತಣ್ಣ, ಚೆನ್ನಾಗೈತೆ.
ನಮ್ಮೇ ತೆಗೆದ್ರೆ ಬಿಡಿಯಾ?
ಹ್ಞೂ
ನಾವು ಏನು ನೀವು ನಿಮ್ಗೆ ಇದೇನು ನೋಡ್ತಾ ಇದ್ದೇವಲ್ಲ.
ಹೌದಾ? ನಮ್ಮ ವಿಡಿಯೋ ಕಾಯಮಾಗಿ ನೋಡ್ತೀರಲ್ಲ, ಸಪೋರ್ಟ್ ಮಾಡಿ ಅಣ್ಣ ಒಂದು ಸ್ವಲ್ಪ. ಮರಿ ಚೆನ್ನಾಗಿದೆ, topqulity ಮರಿ ನೋಡೋಣ.
ಬರಿ
ಈ ಮರಿಗೆ ಆ ಮರಿಗೆ ಭಾಳ ವ್ಯತ್ಯಾಸ ಐತೆ ನೋಡಿ. ಆ ಮರಿ ಸೆಲೆಕ್ಷನ್ ಹೆಂಗಿದ್ವು, ಈ ಮರಿ ನೋಡ್ರಿ. ಇದು ಸ್ವಲ್ಪ ತುಪ್ಪಳ ಐತೆ ಮರಿ, ಆದ್ರೆ ಸ್ವಲ್ಪ ದೊಡ್ಡ ಸೈಜ್ ಅದಾವ.
ನಿನ್ ಖುಷಿ ಇದ್ರೆ ಕೊಡು, ನಿನ್ನ ಖುಷಿ ಇದ್ರೆ ಕೊಡು,
ಆ ಹೈಟ್ ಅಂತ ಬರೋದಿಲ್ಲ ಇದು.
ನೀನು ಖುಷಿ ಇದ್ರೆ. ಅಲ್ಲ, ನಾ ಅದನ್ನ ಹೇಳಕತ್ತೀನಿ, ಹೊಡೆದ್ ಬಿಡು.
ಎಷ್ಟು ಕೇಳಿದಣ್ಣ
ಅಣ್ಣ 9,000ದಂಗ ಕೇಳಿ ನಾವು, ಇದು 9,200 ಹಂಗ.
ಅವ್ರ?
ಅವ್ರ 10,000 ಅಂತ ನಾವ ಅಣ್ಣ.
ಮುಗಿಸೋಣ,
ಕರೆಕ್ಟ್ ಐತಣ್ಣ?
ಕಡಿಮೆ ಆತಾ?
9,200 ಹಂಗೆ ಕೇಳೇವಿ.
ಮುಗಿಸೋಣ. ಎಷ್ಟು ಮರಿ ಇವು?
14 ಮರಿ.
14 ಮರಿ.
10 ರೂಪಾಯಿ ನಂಗ್ಲಿ ಮುಗೀತು.
ಮರಿ ನೋಡ್ರಿ, ಆಲ್ಮೋಸ್ಟ್ 40 kg live weight, 40 kg plus ಬರುತ್ತೆ. ಲಾಟ್ನಲ್ಲಿ ತೆಗೆದಿದ್ದಾರೆ. ಆ ಲಾಟ್ನಲ್ಲಿ ಈ ಮರಿ ಲಾಟ್ ಮರಿ ತೆಗೆದಿದ್ದಾರೆ. ಈ ಅಣ್ಣಾರು ಕೊಡ್ಸಿದಾರೆ ಅವ್ರಿಗೆ. ಇವ್ರ ತೊಗೊಂಡಾರ ಮಾಲಕ. ಯಾವ್ರಣ್ಣ?
ತುಮಕೂರು ಸಿದ್ಧಗಂಗಾ ಮಠ.
ಮಠ, ತುಮಕೂರು. ಅಣ್ಣ ಎಷ್ಟೊತ್ತಿಗೆ ಬಂದ್ರಿ ಬೆಳಿಗ್ಗೆ?
ಬೆಳಗ್ಗೆ ನಾವಿಲ್ಲಿಗೆ 3:30 ಅಷ್ಟೊತ್ತು ಕಾಲ ಇದ್ವಿ.
3:30 ಕಾಲ ಇದ್ರಾ? ಸೊ ಎಷ್ಟು ಮರಿ ಇದ್ವು ಅಣ್ಣ? ಎಷ್ಟು ಮರಿ ತಕ್ಕೊಂಡಿದ್ರಿ?
ಇವು 32 ಇದ್ವು, ಸೆಲೆಕ್ಷನ್ ಆಗಿರೋ 20 ಎತ್ಕೊಂಡಿದ್ದೀವಿ.
20? 32ರಲ್ಲಿ 20 ಮರಿ ತಕ್ಕೊಂಡಿದ್ದೀರಾ. ಒಳ್ಳೆ ಹೈಟ್ ಇಲ್ಲ ಅಂತ ಸೆಲೆಕ್ಷನ್ ಮರಿ ತಗೊಂಡಿದ್ದೀರಾ. ಎಷ್ಟಕ್ಕಾದವು ನಾವು ವ್ಯಾಪಾರ?
ಇದು 15,400ಕ್ಕಾಗಿದೆ.
15,400ಕ್ಕೂ ವ್ಯಾಪಾರ ಆಗೈತೆ ನೋಡ್ರಿ. ಒಳ್ಳೆ ಸೆಲೆಕ್ಷನ್. ಈ ಅಣ್ಣಾರು ಕೊಡ್ಸ್ಯಾರ. ನಮಸ್ಕಾರ ಸೌಕರ, ನಿಮ್ಮ ಹೆಸರು ರೀ?
ನಮಸ್ಕಾರ ಅಣ್ಣ. ಬಸಪ್ಪ ರೀ.
ಬಸಪ್ಪ. ಯಾವ್ರಣ್ಣ?
ಸುಳಿಬಾಯಿ ರೀ.
ಸುಳ್ಳೆ ಬಾವಿ. ಮರಿ ಚೆನ್ನಾಗದ ನೋಡ್ರಿ. ಒಳ್ಳೆ ಹೈಟಲ್ಲಿ ಅಂತ ಸೆಲೆಕ್ಷನ್ ಮರಿ, ಕೊಂಬ್ ಕಿತ್ತೂರು ಅಂತ ಮರಿ ನೋಡ್ರಿ, ಚೆನ್ನಾಗದ. 40+ ಇದಾವೆ.
ಆರು ಮರಿ ಹಾಕ್.
ಎಷ್ಟು ಮರಿ ಲೋಡ್ ಮಾಡಿದ್ರಿ? ಮರಿ ಲೋಡ್ ಆಯ್ತು ನೋಡ್ರಿ, ಆಲ್ಮೋಸ್ಟ್ ಸೋಲ್ಡ್ ಔಟ. ತುಮಕೂರ್ದವ್ರು ತೊಗೊಂಡಿದ್ದಾರೆ ಅದು.
ನಮ್ಮ ಹುಡುಗರು ಇದು ಮಾಡ್ರಿ.
ಮಾಣ ಅಣ್ಣ, ಯಾವ್ರು? ಏಯ್ ಅಣ್ಣ, ತುಮಕೂರು. ಎಷ್ಟು ಗಂಟೆಗೆ ಬಂದ್ರಿ ಬೆಳಿಗ್ಗೆ? 8:30ಗೆ. ನಮಸ್ಕಾರ ರಘುಣ್ಣ. ಅಣ್ಣ, ನಿಮ್ಮ ಗಾಡಿ ಇದೆ? ನಿಮ್ಮ ಗಾಡಿನಾ? ಫೇಮಸ್ ಗಾಡಿ ನೋಡ್ರಿ, MTS. ಅಣ್ಣ, ಎಷ್ಟೊತ್ತಿಗೆ ಬಂದ್ರಿ? 6 ಗಂಟೆಗೆ. ಎಷ್ಟು ಮರಿ ತೊಗೊಂಡ್ರಿ? 11. ಏನು ವ್ಯಾಪಾರ ಹೇಳಿದ್ರಿ? ಎಷ್ಟಕ್ಕೆ ಮುಗಿಸಿದ್ದೀರಿ?
22 ಹೇಳಿದ್ರು.
ಹಾಂ, 16ಕ್ಕೆ ಮುಗಿಸಿದ್ರ. ಒಳ್ಳೇದು. ಸೆಲೆಕ್ಷನ್ ಮರಿ ಸಿಕ್ವಾ? Thank you. ಏನು ಲೈವ್ ವೇಟಲ್ಲಿ? ಲೈವ್ ವೇಟ್ ಜೀವಂತ ತೂಕ ಎಷ್ಟರಲ್ಲಿ ಸಿಕ್? 35-40 ಮಟ್ಟ ಬರುತ್ತೆ. Thank you brother. ಮರಿ ನೋಡ್ರಿ, ಸಖತ್ತಾಗೈತಿ. ಆಲ್ಮೋಸ್ಟ್ 30, 25, 40 ಕೆಜಿನೂ ಅದಾವ ಅದ್ರಾಗ ಲೈವ್ ವೇಟ. ಸೊಗರ, ಏನು ಹೇಳಿರಿ ವ್ಯಾಪಾರ?
ಇವ್ರು ಯಾವ್ದು ಇರ್ತೈತ್ರಿ.
ಹಾಂ, ಏನು ಹೇಳತ್ತಣ್ಣ?
ಈಗ ಅವರು 15,000 ಕೇಳಕತ್ತಾರ.
15,000ದಂಗೆ ಕೇಳತ್ತಾರ.
ಹಾಂ, 200 ಕಮ್ಮ 16,000 ಹೋಗಿದ್ದೀವಿ.
200 ಕಡಿಮೆ 16,000ದಂಗೆ ಅಂದ್ರೆ 15,800 ವ್ಯಾಪಾರ ನಡೆದೈತಿ.
ಬಾಳಕ್ರ ಕೇಳಕತ್ತಾರ.
ಯಾವ್ರಣ್ಣ?
ಅವ್ರು ಬೀಳಿಗೆ ಬಾಳಕ್ರ.
ಅಣ್ಣ, ಯಾವ್ರ? ಬೆಳಗ್ಗೆ ಮಾಲಕ್ರ. ಮರಿ ಮ್ಯಾಕ್ಸತ ನೋಡ್ರಿ. ಆಲ್ಮೋಸ್ಟ್ ಒಳ್ಳೆ ಸೈಜ್ ಮರಿ ಅದಾವ, ತೂಕ ಚೆನ್ನಾಗದಾವ ಮರಿ. 26 ಮರಿ. ಏನು ಹೇಳಿ ಅಣ್ಣ? ಹೊಡಿಬೇಡ. ಏನು ಹೇಳಿ ಅಣ್ಣ ವ್ಯಾಪಾರ? ಹೇಳಿ ನೋಡೋಣ, ನಿಮ್ಮ ಮಾಲ್ ಐತಿ, ನೀವು ಹೇಳ್ಬೇಕಾ? 16.5 ಕೊಡುದ್ರಣ್ಣ? ಕೊಂಬ್ ಕಿತ್ತಿದ ಮರಿ ಅದಾವ. ಒಂದು 20, 25 ಕೆಜಿ, 30 ಕೆಜಿ ಲೈವೇಟ್ ಬರ್ತಾವ. ಸೌಕರ್ ಕೇಳತ್ತೀರಿ? ಕೇಳತ್ತೀರ? ಎಷ್ಟಕ್ಕ?
11, 11.5.
11, 11.5ದಂಗೆ ಕೇಳಿದ್ರಿ. ಕೊಡಿದ್ರಣ್ಣ, ಆ ರೇಟಿಗೆ ಬರೋದಿಲ್ಲ. ದೊಡ್ಡ ಸೈಜ್ ಇದಾವೆ ಅಣ್ಣ. ಲಾಟಕ್ಕೆ ಲಾಟ್ ಅಂದ್ರೆ 13.5ದ ಅವ್ರದ್ದು. ನಿಮ್ದು 13.5, ಅವ್ರದ್ದು 14. ಸಾರಿ, ನಿಮ್ದು 14, ಅವ್ರದ್ದು 13.5. ಒಳ್ಳೆ ಸೈಜ್ನಾಗ ಐತೆ ನೋಡ್ರಿ ಮರಿ. ಸೊಗರ, ದೊಡ್ಡ ಸೈಜ್, ದೊಡ್ಡ ಸೈಜ್ ನಾಲ್ಕಲ್ ನೋಡ್ರಿ. ಇದು ಮರಿ ಯಾರಿಗಾದ್ರೂ ಬೇಕಾಗಿತ್ತಂತ ಹೇಳಿ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಈ ಮರಿ ಸಿಗ್ತದ. ನಾಲ್ಕಲ್. ಅಣ್ಣ, ಏನು ಹೇಳಿ ವ್ಯಾಪಾರ? 65, 65,000. ಆಲ್ಮೋಸ್ಟ್ ನಿಮಗೆ 80 ಕೆಜಿ ಲೈವ್ ವೇಟ್ ಬರುತ್ತೆ ನೋಡ್ರಿ ಮರಿ. 80 ಕೆಜಿ ಲೈವ್ ವೇಟ್, ನಾಲ್ಕಲ್ಲು. ಚೌಕಾಸಿ ಮಾಡಿದ್ರೆ ಕಡಿಮೆ ಆಗತ್ತಾ ಅಣ್ಣ? ಬಂದರೆ ಎಷ್ಟಕ್ಕೆ ಬಂದ್ರೆ ಕೊಡ್ತಿ? 45, 45 ಆಗಾಯ್ತು. ದಿನಕ್ಕಲೇ ತಯಾರೇ. ಚಾರ್ ದಾತ್ ಪೇ ಸರ್ ಬಚ್ಚ.
ಸೌಕರ್ಯ ಎಷ್ಟಲ್ರಿ? 50 ಹಲ್ಲ, ಎರಡಲ್ಲ. ಸೌಕರ್ಯ ನಿಮ್ದ? ನಾಲ್ಕಲ್ಲ. ವ್ಯಾಪಾರ 50,000. ವ್ಯಾಪಾರ ಆಯ್ತು ನೋಡ್ರಿ. ಹಾಲಲ್ಲಿ ಮರಿ ಇದೆ, ಸಾರಿ अदंत बच्चा है, अभी दांत नहीं डाला है। ऑलमोस्ट 70 kg live weight में है। देखो हेवी साइज में, अभी दो दांत पे कम से कम 3 से 4 महीना चला जाता है इसका। ಅಣ್ಣ ಎಷ್ಟಕ್ಕಾಯ್ತು ವ್ಯಾಪಾರ? 36,000ಕ್ಕೆ. ಏನು ಹೇಳಿದ್ರಣ್ಣ ವ್ಯಾಪಾರ ಅವರು? 45 ಹೇಳಿದ್ರು, 36ಕ್ಕೆ ವ್ಯಾಪಾರ ಆಗಿದೆ. ಯಾವ ಊರಣ್ಣ? ಹಾಂ, ಸುಳೇಬಾವಿ ಲೋಕಲ್. ಚೆನ್ನಾಗದ ನೋಡ್ರಿ ಮರಿ, ಸಖತ್ತಾಗೈತಿ. 36 में sold out. 45 asking price था। अदंत बच्चा है देखो, ऑलमोस्ट 70 kg live weight में आ जाता। सर दो दांत से चार दांत पे आ रहा है। ऑलमोस्ट 60 kg live weight पे है, 60 प्लस है। हेवी साइज में, फुल गुलाबी में देखो सर, किसी को भी चाहिए तो आराम से ये बच्चा मिल जाता। ಅಣ್ಣ ಏನು ಹೇಳಿ ವ್ಯಾಪಾರ?
48.
48, 48,000 आस्किंग प्राइस। फाइनल ಅಣ್ಣ?
40ರ ಮುಂದೆ ಬಂದ್ರೆ ಕೊಡ್ತೀವಿ.
40, 40 के ऊपर आ गया तो देने के लिए तैयार है, उसके नीचे बिल्कुल नहीं। ಯಾರು ಕೇಳೋಗ್ಯಾರ ಅಣ್ಣ? ಎಷ್ಟಕ್ಕೆ?
36, 38 ಕೇಳ.
36, 38, 36, 38 तक पूछ के गया, लेकिन नहीं दिया। हेवी साइज में ಹಾಲಲ್ಲಿ ಮರಿ ನೋಡ್ರಿ, ಸಖತ್ತಾಗೈತಿ. ಹೈಟ್ ಲೆಂತ್ ನೋಡ್ಬೋದು ನೀವು. ಏನು ಹೇಳಿ ಅಣ್ಣ ವ್ಯಾಪಾರ? 35. ಯಾರು ಕೇಳೋಗ್ಯಾರ? 29 ಮಟ್ಟ ಕೇಳತ್ತಾರ, ಕೊಟ್ಟಿಲ್ಲ. ಸಖತ್ತಾಗೈತಿ ನೋಡ್ರಿ ಮರಿ, ಹೈಟ್ ಲೆಂತ್. ಹೇಳ ನಂಬರ್ ಆಗೈತೆ ಮರಿ ಐತಣ್ಣ? ನಂಬರ್ ಆಗೈತೆ, ಸೆಕೆಂಡ್ ಆಗೈತೆ. ಎಷ್ಟು ಹಾಲಲ್ಲಾಗ?
ಇನ್ನ ಹಾಲಲ್ಲ ಐತಿ, ಇನ್ನ ಹಲ್ಲಾಗಿಲ್ಲ.
ಹೌದಾ, ದೂರ ಐತಾ? ಇನ್ನು ಎಷ್ಟು ದೂರ ಐತ್ರಿ?
ಇನ್ನೊಂದು 2 ತಿಂಗಳು ಹೋಗ್ತದೆ.
ಹಾಂ, 2-2.5 ತಿಂಗಳು ಹೋಗುತ್ತಾ? 2-2.5 ತಿಂಗಳು ಹೋಗುತ್ತೆ ನೋಡ್ರಿ ಇನ್ನು ಹಲ್ಲಾಗ. ಸಣ್ಣ ಚೆನ್ನಾಗದ, ಲೈವ್ ವೇಟ್ನಾಗ ಸಖತ್ತಾಗೈತಿ ಮರಿ. ಮರಿ ನೋಡ್ರಿ ಸಖತ್ತಾಗೈತಿ ಇದು. ಹೈಟ್ ಲೆಂತ್ ಜಬರ್ದಸ್ತ್ ಐತಿ. ಗಡ್ಡೆ ನೋಡ್ರಿ ಹೆಂಗೈತಿ ಇದ್ರ, ಒಳ್ಳೆ ಸೈಜ್ ಮರಿ, ಚೆನ್ನಾಗೈತಿ. ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ. ಅಣ್ಣ ರೇಟ್ ಹೇಳ್ಬೇಕಾ ಬೇಡ? ಹೇಳ. ಏನು ಹೇಳೋಣ ವ್ಯಾಪಾರ? ಏನು ಹೇಳಿದ್ದಿ ವ್ಯಾಪಾರ? 55. ಎಷ್ಟಕ್ಕೆ ವ್ಯಾಪಾರ ಆತ? 45,000 ರೂಪಾಯಿಗೆ ವ್ಯಾಪಾರ ಆಗೈತಿ. ಯಾವ್ರಣ್ಣ? ರಾಣೆಬೆನ್ನೂರ್ದವ್ರು ತೊಗೊಂಡಿದ್ದಾರೆ ನೋಡಿ. ಸಖತ್ತಾಗೈತಿ, ಹೈಟ್ ಇಲ್ಲ ಅಂತ ಜಂಪ್ ಐತಿ, ಒಳ್ಳೆ ಗಡ್ಡೆ ಆಗೈತಿ ನೋಡಿ, ಸಖತ್ತಾಗೈತಿ.
ಉಳಿಬಾರ್ದು ಅದು. ಪಕ್ಕ ಪಕ್ಕ ಒದ್ದಾಡ್ ಸಾಯ್ಬೇಕದು ಇಲ್ಲೇ ಗಾಡ್ಯಾಗ.
ಸೊಕರ ಈ ಮರಿ ನೋಡ್ರಿ ವ್ಯಾಪಾರ ಆಗ್ಯದ. ಇದು ಚೆನ್ನೈಗೆ ಹೋಗ್ತಾ ಇದೆ ಮರಿ. ಇದು ಸಖತ್ತಾಗೈತಿ ನೋಡ್ರಿ, ಆರಲ್ ಮರಿ, ದೊಡ್ಡ ಸೈಜ್ ಮರಿ ನೋಡ್ರಿ, ಸಖತ್ತಾಗೈತಿ. ಗಡ್ಡಿ ನೋಡ್ರಿ ಅದ್ರದ್ದು, ಒಳ್ಳೆ ಹೈಟ್ ಲೆಂತ್. ಅಣ್ಣ ಸ್ವಲ್ಪ ತಿರ್ಗಿಸ್ ಮರಿ ಅಣ್ಣ. ನಮ್ಮ ಮಾಂತೇಶ್ ಅಣ್ಣನ ಮರಿ ನೋಡ್ರಿ, ಇದು ಸೈಜ್ ನೋಡ್ರಿ ಅದ್ರದ್ದು.
ನಿಂದು ನಿದಪ್ಪ ಹಿಂದೆ ಬಾರ.
ಸಖತ್ತಾಗೈತೆ ನೋಡಿ ಅಣ್ಣ. ಏನು ಹೇಳಣ್ಣ, ಎಷ್ಟಲ್ಲಿದೆ?
ಇದು ಎಂಟಲ್ರಿ.
ಎಂಟಲ್ಲ ಓಪನ್. ಏನು ಹೇಳತ್ತೀರಣ್ಣ ವ್ಯಾಪಾರ?
45 ಕೊಟ್ಟಿವ್ರಿ.
45 ಕೊಟ್ಟಿರ. ಏನು ಹೇಳಿದ್ರಣ್ಣ ನೀವು ವ್ಯಾಪಾರ?
ನಾ 55 ಹೇಳಿದ್ವಿ.
55 ಹೇಳಿದ್ರಿ, ಕೊಟ್ಟಿದ್ದ 45.
5. 45.
ಸಖತ್ತಾಗೈತೆ ನೋಡಿ. ನಮಸ್ಕಾರ ಅಣ್ಣ. ಒಳ್ಳೆ ಹೈಟ್, ಲೆಂತ್, ಜಂಪ್. ಅಣ್ಣ, ಒಂದು ಸ್ವಲ್ಪ ತಿರ್ಗಿಸ್ ನೋಡೋಣ. ಸ್ವಲ್ಪ ಆ ಕಡೆ ಹಿಂದೆ ಹೋಗಿ ಮುಂದೆ ಬಾ.
45,000 ಸರ್ ಅದ.
ಸಖತ್ತಾಗೈತೆ.